ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಉದ್ದಿನಬೇಳೆ ಹಾಗೂ ಹೆಸರು ಕಾಳನ್ನ ನೆನೆಸ್ಬಿಟ್ಟು ಸೂಪರ್ ಆಗಿರುವಂಥ ಒಂದು ಚಕ್ಲಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಸಣ್ಣ ಗ್ಲಾಸಲ್ಲಿ ಒಂದೊಂದು ಗ್ಲಾಸಷ್ಟು, ಸಣ್ಣ ಗ್ಲಾಸಲ್ಲಿ ಟೀ ಕಪ್ಪಲ್ಲಿ ಒಂದೊಂದು ಗ್ಲಾಸಷ್ಟು ಉದ್ದಿನಬೇಳೆ ಹಾಗೆ ಅದೇ ಒಂದು ಕಪ್ಪಲ್ಲಿ ಹೆಸರು ಕಾಳನ್ನ ಹಾಕಿ, ಹೆಸರು ಬೇಳೆ ಹೆಸರು ಕಾಳೆಲ್ಲ ಅದನ್ನು ಉಪ್ಪು ಹಾಕಿ ರುಬ್ಕೊಳ್ಳಿ. ಅದನ್ನೊಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಬೇಕಿದ್ದರೆ ಕಡಲೆ ಹಿಟ್ಟನ್ನು ಕೂಡ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಕಡಲೆ ಹಿಟ್ಟು ಹಾಕಿಲ್ಲ, ಯಾಕೆಂದರೆ ಉದ್ದಿನಬೇಳೆ ಹೆಸರು ಬೇಳೆನ ಹಾಕಿರೋದ್ರಿಂದ ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಅಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡರಿಂದ ಎರಡೂವರೆ ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳಿ. ನಂತರ ಇದಕ್ಕೆ ಹಿಟ್ಟು ಹಾಕಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಕಪ್ಪೆಳ್ಳು ಹಾಕ್ಕೊಳ್ಳಿ. ಬೇಕಿದ್ದರೆ ಸ್ವಲ್ಪ ನೀವು ಓಮದ ಕಾಳು ಇದ್ರೂ ಹಾಕ್ಕೊಳ್ಬೋದು, ಜಸ್ಟ್ ಅಜ್ವೈನ್ ಇದ್ರೂ ಹಾಕ್ಕೊಳ್ಬೋದು. ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟೇ, ತುಂಬ ಸಾಫ್ಟಾಗಿರಲಿ ಹಿಟ್ಟು. ಇನ್ನು ತುಂಬ ನೀರನ್ನ ಒಂದೇ ಸರಿ ಹಾಕ್ಲಿಕ್ಕೆ ಹೋಗಬೇಡಿ, ಯಾಕೆಂದರೆ ನಾವು ಹೆಸರು ಬೇಳೆ ಹಾಗೆ ಉದ್ದಿನ ಬೇಳೆನ ನೆನೆಸಿ ರುಬ್ಬಿರುವಂಥ ಪೇಸ್ಟ್ ಇರುತ್ತೆ. ಹಾಗೆ ನೋಡಿಕೊಂಡು ನೀವು ನೀರನ್ನ ಸೇರಿಸ್ಕೊಳ್ಬೇಕಾಗತ್ತೆ. ಬೇಕಿದ್ದರೆ ಸ್ವಲ್ಪ ಎಣ್ಣೆನೇ ಕೂಡ ಬಿಸಿ ಮಾಡಿ ಹಾಕ್ಕೊಳ್ಬೋದು. ತುಂಬ ಸಿಂಪಲ್ ವೇ ಇದು, ಈಸಿಯಾಗಿ ಕೂಡ ಇರ್ತದೆ. ಟೀ ಕಾಫಿ ಜೊತೆ ತಿನ್ನೋದಕ್ಕೆ ಸಖತ್ತಾಗಿ ಕೂಡ ಇರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರೆಡಿಯಾಗಿದೆ. ನಾವೀಗ ಚಕ್ಲಿ ಮಾಡೋ ಅಂಥ ಅಂಡೆಗೆ ಅದು ಎಷ್ಟು ದೊಡ್ಡ ತೂತ ಇದೆ ಅಷ್ಟು ದೊಡ್ಡದಾಗಿ ಇದನ್ನು ಮಾಡ್ಕೊಳ್ಳಿ. ಇನ್ನು ಚಿಕ್ಕದಾಗಿತ್ತು ಅಂದರೆ ಚಿಕ್ಕದಾಗಿ ಮಾಡ್ಕೊಳ್ಳಿ. ಸಾಧಾರಣವಾಗಿ ಚಕ್ಲಿ ಮಾಡೋ ಅಂಥದ್ದು ಎಷ್ಟು ದೊಡ್ಡದಾಗಿರುತ್ತಲ್ಲ ಅದು ಫುಲ್ ಮಾಡ್ಕೊಳ್ಳಿ ಅಷ್ಟೇ. ನಿಮ್ಮ ಹತ್ರ ಬಾಳೆ ಎಲೆ ಇತ್ತು ಅಂದರೆ ಅದರ ಮೇಲೆ ಕೂಡ ಇದನ್ನು ಚಕ್ಲಿನ ಬಿಡಿಸ್ಕೊಳ್ಬೋದು. ಸೊ ನಾನಿಲ್ಲಿ ಪ್ಲೇಟ್ ಮೇಲೆ ಬಿಡಿಸ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ರೀತಿ ಶೇಪ್ನಲ್ಲಿ ಬೇಕಾದರೂ ಬಿಡಿಸ್ಕೊಳ್ಳಿ. ಬೇಡ ನನಗೆ ರೌಂಡ್ ರೌಂಡ್ ಬೇಡ ಅಂದರೆ ಉದ್ದು ಕೂಡ ಮಾಡ್ಕೊಳ್ಬೋದು. ನಿಮ್ಗೆ ಹೇಗೆ ಇಷ್ಟ ಇದೆ ಆ ರೀತಿ ಮಾಡ್ಕೊಳ್ಬೋದು. ಸೊ ನಾನು ಈ ರೀತಿ ಶೇಪ್ನಲ್ಲಿ ಮಾಡ್ಕೊಂಡಿದ್ದೀನಿ. ಚಕ್ಲಿ ಮಾಡುವಾಗಲೇ ನಾನು ಲೋ ಫ್ಲೇಮ್ ಮಾಡಿಬಿಟ್ಟು ಎಣ್ಣೆನ ಬಿಸಿಗೆ ಇಟ್ಕೊಂಡಿದ್ದೀನಿ.
ಈಗ ನಾವು ಒಂದೊಂದೇ ಚಕ್ಲಿನ ತೆಗೆದ್ಬಿಟ್ಟು ಎಣ್ಣೆಯಲ್ಲಿ ಹಾಕೋಣ. ಹೈ ಫ್ಲೇಮ್ ಮಾಡಿ ನೀವು ಎಣ್ಣೆನ ಹೈ ಫ್ಲೇಮ್ ಮಾಡಿ ಯಾವುದೇ ಚಕ್ಲಿ ಆಗಲಿ ಫ್ರೈ ಮಾಡೋವಂಥ ಐಟಮ್ನ ಹೈ ಫ್ಲೇಮಲ್ಲಿ ಮಾಡಿಬಿಟ್ರೆ ಮೇಲ್ಗಡೆ ಅಷ್ಟೇ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸ್ವಲ್ಪ ಹೊತ್ತಾದ್ಮೇಲೆ ಮೆತ್ತಗಾಗ್ಬಿಡುತ್ತೆ. ಆದಷ್ಟು ಚಕ್ಲಿ, ಕೋಡ್ಬಳೆ ಅಂಥದನ್ನೆಲ್ಲ ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊಳ್ಬೇಕು. ಈಗ ನೋಡಿ, ಇದು ಎರಡು ಸೈಡ್ ಚೆನ್ನಾಗಿ ಫ್ರೈ ಆಗಿದೆ. ನಾವೀಗ ಇದನ್ನು ತೆಗೆದುಕೊಳ್ಳೋಣ. ಕಲರ್ ಕೂಡ ಚೇಂಜ್ ಆಗಿದೆ, ನೋಡ್ತಾ ಇದ್ದೀರಲ್ಲ. ತುಂಬ ಕೆಂಪಗಾಗೋ ಅವಶ್ಯಕತೆ ಇಲ್ಲ, ಸ್ವಲ್ಪ ನೋಡಿ ಈ ಕಲರ್ ಬಂದ ತಕ್ಷಣ ತೆಗೆದುಕೊಳ್ಳಿ. ಇನ್ನು ಉಳಿದಿರುವಂಥದ್ದನ್ನು ನಾವು ಇದೇ ರೀತಿ ಎಲ್ಲವನ್ನು ಫ್ರೈ ಮಾಡಿ ತೆಗೆದಿಟ್ಕೊಳ್ಳೋಣ. ಸೊ ಪೂರ್ತಿ ಚಕ್ಲಿನ ನಾವು ಫ್ರೈ ಮಾಡಿ ತೆಗೆದುಕೊಳ್ಳೋಣ. ಇನ್ನು ಟೀ ಕಾಫಿ ಕುಡಿಯೋ ಜೊತೆ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಈ ರೀತಿ ಚಕ್ಲಿ ಮಾಡಿ ಡಬ್ಬಿನಲ್ಲಿ ಇಟ್ಬಿಟ್ರೆ ಯಾವಾಗ ಬೇಕೋ ಆವಾಗ ತಿನ್ಬೋದು. ಸೊ ಈ ಕ್ರಿಸ್ಪಿ ಚಕ್ಲಿನ ನೀವು ಕೂಡ ಟ್ರೈ ಮಾಡಿ ನಿಮ್ಮ ಅನಿಸಿಕೆ ನನ್ನ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೆಲ್ಲರಿಗೂ ಧನ್ಯವಾದ.